ಇನ್ನು ಬಿಜೆಪಿಯಲ್ಲಿ ಈಗಾಗಲೇ ನಾಯಕತ್ವಕ್ಕಾಗಿ ಯತ್ನಾಳ್ ಹಾಗೂ ವಿಜಯೇಂದ್ರ ನಡುವೆ ಸಂಘರ್ಷ ನಡೀತಾನೇ ಇದೆ. ಇದು ಈಗ ಲಿಂಗಾಯತ ಸಮುದಾಯದ ಕಡೆಗೂ ಕೂಡ ತಿರುಗಿದೆ. ಲಿಂಗಾಯತ ಸಮುದಾಯದ ನಾಯಕತ್ವದ ವಿಚಾರದಲ್ಲಿ ಯತ್ನಾಳ್ ಅವರು ಮೊದಲ ಹಂತದಲ್ಲಿ ಸಭೆಯನ್ನು ನಡೆಸಿದರೆ, ಅದರ ಬೆನ್ನಲ್ಲೇ ಈಗ ವಿಜಯೇಂದ್ರ ಆಪ್ತರು ಪ್ರತ್ಯೇಕವಾದಂತಹ ಸಭೆಯನ್ನು ನಡೆಸಿ ಪ್ರತಿತಂತ್ರ ಪ್ರತಿತಂತ್ರವನ್ನು ರೂಪಿಸಿದ್ದಾರೆ. ವಿಶೇಷವಾಗಿ ಅವರು ಏಪ್ರಿಲ್ ನಾಲ್ಕರಂದು ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ಮಾಡಬೇಕು ಅನ್ನುವಂತಹ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಕುರ್ಚಿ ಕದನ ದಿನೇ ದಿನೇ ಹೊಸ ಹೊಸ ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಪಡ್ಕೊಳ್ತಾ ಇದೆ.
ಯತ್ನಾಳ್ ವಿಜಯೇಂದ್ರ ನಡುವೆ ಮುಗಿಯದ ಸಂಘರ್ಷ. ಲಿಂಗಾಯತ ಸಮಾಜದ ನಾಯಕತ್ವಕ್ಕಾಗಿ ಸಮರ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ BY Vijayendra ಬದಲಾವಣೆಗೆ ಪಟ್ಟು ಹಿಡಿದಿರುವ ರೆಬಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ದಿನೇ ದಿನೇ ತಂತ್ರಗಾರಿಕೆಯನ್ನ ಬದಲಿಸುತ್ತಿದೆ. ಹೇಗಾದರೂ ಮಾಡಿ ಬಿಎಸ್ವೈ ವಿಜಯೇಂದ್ರರನ್ನ ಕಟ್ಟಿಹಾಕಿ ತಮ್ಮ ನಾಯಕತ್ವದ ಶಕ್ತಿ ಹೆಚ್ಚಿಸಿಕೊಳ್ಳಲೇಬೇಕು ಅಂತ ಪಟ್ಟು ಹಾಕ್ತಿದೆ. ಈ ಮಧ್ಯೆ ವಿಜಯೇಂದ್ರ ಬಣ ಈಗ ಸಮುದಾಯದ ಅಸ್ತ್ರ ಪ್ರಯೋಗಿಸಿದೆ. ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಸಭೆಗಳ ಮೂಲಕ ಸಮುದಾಯ ಬೆಂಬಲ ಪಡೆಯಲು ಕಾರ್ಯತಂತ್ರ ರೂಪಿಸಿದೆ. ಈ ಹಿನ್ನೆಲೆ ಇಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಎಂಪಿ ರೇಣುಕಾಚಾರ್ಯ ಟೀಂನಿಂದ ಲಿಂಗಾಯತ ಸಮಾಜಗಳ ಸಭೆ ನಡೆಯಿತು. ಈ ಸಭೆಯಲ್ಲಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಪರ ನಿಲ್ಲುವಂತೆ ಕಾರ್ಯತಂತ್ರ ರೂಪಿಸಲಾಯಿತು. ಅಲ್ಲದೆ ಏಪ್ರಿಲ್ ನಾಲ್ಕರಂದು ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶಕ್ಕೆ ನಿರ್ಧರಿಸಲಾಗಿದೆ.
ನಮ್ಮ ಉದ್ದೇಶ ಒಡೆದ ಮನಸ್ಸುಗಳನ್ನ ಕಟ್ಟಬೇಕು, ದಾರಾಸೂಜಿಯ ಕೆಲಸ ಮಾಡಬೇಕು. ಮುಂದೆ ಸಮಾವೇಶ ದಿನಾಂಕ ನಿರ್ಣಯವನ್ನು ಮಾಡಿ ಈ ನಾಡಿನ ಮಠಾಧೀಶ್ವರ ಅರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಮತ್ತು ನಾಡಿನ ದೊಡ್ಡ ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಅಥವಾ ಲೋಕಸಭಾ ಸದಸ್ಯರು, ಶಾಸಕರುಗಳು, ಮಾಜಿ ಶಾಸಕರು, ಮುಖಂಡರುಗಳ ಸಭೆಯನ್ನು ಸಹ ಇವತ್ತು ನಿರ್ಣಯ ಮಾಡಿ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀವಿ.
ಪಕ್ಷದ ವೇದಿಕೆಯ ಬದಲು ಸಮಾಜದ ಹೆಸರಿನಲ್ಲಿ ಸಭೆಗಳನ್ನ ಮಾಡ್ತಿರೋ ವಿಜಯೇಂದ್ರ ಬಣದ ವಿರುದ್ಧ ಬಿಜೆಪಿಯ ರೆಬಲ್ ಟೀಮ್ ಪ್ರತಿತಂತ್ರ ರೂಪಿಸ್ತಿದೆ. ಯತ್ನಾಳ್, ಬಿಪಿ ಹರೀಶ್ ಸೇರಿದಂತೆ ಹಲವರು ಮುಂದಿನ ನಡೆಯ ಬಗ್ಗೆ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರು. ನಂತರ ವಿಜಯೇಂದ್ರ ಆಪ್ತರ ಬಣದ ಸಭೆಗೆ ಪ್ರತಿಕ್ರಿಯಿಸಿರುವ ಯತ್ನಾಳ್ ಯಡಿಯೂರಪ್ಪ ವಿರುದ್ಧ ಮತ್ತೆ ಸಿಡಿದಿದ್ರು.
ನಮ್ಮಲ್ಲಿ ಜನಪರವಾದಂಥ ವಿಚಾರದಲ್ಲಿ ಯಾವುದೇ ರೀತಿಯ ಭಿನ್ನಮತ ಇಲ್ಲ. ನಮ್ದು ಏನಿರುವುದು ಭಿನ್ನಮತ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರದ ಕುಟುಂಬವನ್ನು ದೂರಿಡಬೇಕು ಅನ್ನೋದು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರ ಬಗ್ಗೆ ಅಥವಾ ನಮ್ಮ ಸಿದ್ಧಾಂತಗಳ ಬಗ್ಗೆ ಅಥವಾ ವಿಧಾನಸಭೆಯ ಒಳಗೆ ಜನಪರ ಹೋರಾಟದಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಹೆಂಗೆ ಫಲ ಸಿಕ್ಕಿಲ್ಲ ಅಂತ ಹೇಳ್ತೀರಿ? ಫಲ ಸಿಕ್ಕೈತೆ, ತಡೆ ಆದ್ಯ ಆಗೈತೆ, ಸ್ಟೇಟಸ್ ಕೋ. ಇಲ್ಲಾಂದ್ರೆ ಇಟ್ಟೊತ್ತಿಗೆ ಘೋಷಣೆ ಮಾಡಿ ಕೂಗು ಹೊಡಿತಿದ್ರು. ಕೂಗು ಹೊಡೆಯುವಂಥ ಪರಿಸ್ಥಿತಿ ಇಲ್ಲ.
Shamanur Shivashankarappa ಭೇಟಿಯಾದ ಬಿಎಸ್ವೈ. ಈ ಮಧ್ಯೆ ಮಾಜಿ ಸಿಎಂ BS Yediyurappa ಬೆಂಗಳೂರಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾಧ್ಯಕ್ಷ ಶಾಮನೂರು ಶಿವಶಂಕರಪ್ಪರನ್ನು ಭೇಟಿಯಾಗಿದ್ದಾರೆ. ಸಂಸದ ಬಿವೈ ರಾಘವೇಂದ್ರರ ಮಗನ ಎಂಗೇಜ್ಮೆಂಟ್ಗೆ ಕರೆಯುವ ನೆಪದಲ್ಲಿ ಶಾಮನೂರು ಭೇಟಿಯಾಗಿ ಪ್ರತ್ಯೇಕವಾಗಿ ಚರ್ಚೆ ನಡೆಸಿದ್ರು. ಈ ಮೂಲಕ ಮಹಾಸಭಾದ ಬೆಂಬಲ ಪಡೆಯುವ ಯತ್ನ ನಡೆದಿದೆ ಎನ್ನಲಾಗಿದೆ. ಕಾಂಗ್ರೆಸ್ನಲ್ಲಿ ನಿಲ್ಲದ ಆಂತರಿಕ ಕಚ್ಚಾಟ. ಖರ್ಗೆ ಭೇಟಿಯಾದ ಡಿಕೆಶಿ ಮಹದೇವಪ್ಪ. ಇದು ಬಿಜೆಪಿಯಲ್ಲಿನ ಬೆಳವಣಿಗೆ ಆದ್ರೆ ಇತ್ತ ಕಾಂಗ್ರೆಸ್ನಲ್ಲೂ ರಂಪ ರಾಮಾಯಣ ಸದ್ಯಕ್ಕೆ ಮುಗಿಯೋ ಲಕ್ಷಣಗಳು ಕಾಣ್ತಿಲ್ಲ. ಹಿಂದುತ್ವ ಜಪದ ಮಧ್ಯೆ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಇವತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದರು. ಬೆಂಗಳೂರಿನ ಸದಾಶಿವನಗರ ನಿವಾಸದಲ್ಲಿ ಭೇಟಿಯಾಗಿ ಇಪ್ಪತ್ತು ನಿಮಿಷಗಳ ಕಾಲ ಸುದೀರ್ಘವಾಗಿ ಮಾತುಕತೆ ನಡೆಸಿದ್ರು. ನಾನು ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡದೆ ಬಿಜೆಪಿಯವರನ್ನ ಭೇಟಿ ಮಾಡೋದಕ್ಕಾಗತ್ತಾ? ಪಕ್ಷದ ವಿಚಾರ ಮಾತಾಡಿದ್ದೇನೆ, ಅದೆಲ್ಲವನ್ನೂ ನಾವು ಹೇಳ್ಕೊಳ್ಳೋಕ್ಕಾಗತ್ತಾ ಅಂತ ಮಾಧ್ಯಮದವರನ್ನ ಡಿಕೆಶಿ ಪ್ರಶ್ನಿಸಿದ್ರು. ಡಿಕೆಶಿ ಭೇಟಿಯಾಗಿ ಕೆಲ ಹೊತ್ತಲ್ಲೇ ಸಚಿವ ಎಚ್ ಸಿ ಮಹದೇವಪ್ಪ ಕೂಡ ಖರ್ಗೆ ಅವರನ್ನ ಭೇಟಿಯಾಗಿದ್ರು.
ನಾನು ಮಲ್ಲಿಕಾರ್ಜುನ್ ಖರ್ಗೆನ್ ಭೇಟಿ ಮಾಡಿದೆ, ಇನ್ಯಾರು ನಾನು ಬಿಜೆಪಿ ಆಫೀಸ್ಗೆ ಹೋಗಿ ಭೇಟಿ ಮಾಡಲಾ? ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ನ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ, ಈ ತಿಂಗಳಲ್ಲೇ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸಿಎಂ ಸಿದ್ದು ಆಪ್ತ ರಾಜಣ್ಣ ಭೇಟಿಗೆ ಡಿಕೆಶಿ ಯತ್ನ. ಕುತೂಹಲ ಮೂಡಿಸಿದ ಡಿಕೆ ಶಿವಕುಮಾರ್ ನಡೆ. ಖರ್ಗೆ ಭೇಟಿ ಬೆನ್ನಲ್ಲೇ ಸಹಕಾರ ಸಚಿವ ಕೆಎನ್ ರಾಜಣ್ಣರ ಭೇಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಮುಂದಾದ್ರು. ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವ ರಾಜಣ್ಣರ ಕಚೇರಿಗೆ ಡಿಕೆಶಿ ಹೋದ್ರು. ಆದ್ರೆ ಕಚೇರಿಯಲ್ಲಿ ರಾಜಣ್ಣಗಿರಲಿಲ್ಲ. ಫೋನ್ ಮೂಲಕ ರಾಜಣ್ಣ ಸಂಪರ್ಕಕ್ಕೆ ಯತ್ನಿಸಲಾಯಿತು, ಆದ್ರೂ ಸಿಗಲಿಲ್ಲ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಕಾದು ಸುಸ್ತಾದ ಡಿಸಿಎಂ ಡಿಕೆಶಿ ವಾಪಸಾದ್ರು.
ಇದ್ರಂತೆ, ಇದ್ರು ಅಂತ ಅಸೆಂಬ್ಲಿಲಿ ಇದ್ರು ಅಂತ ಹೇಳ್ತಾ ಇದಾರೆ. ನಾಳೆ ಅದನ್ನ ಮಾತಾಡ್ತೀನಿ ಅವ್ರ ಹತ್ರ. ಏನ್ ಏನ್ ಕುತೂಹಲ, is my leader, senior leader.
ತನ್ನ ವಿರುದ್ಧ ಸದಾ ಬೆಂಕಿ ಉಗುಳುತ್ತಿರುವ ಸಚಿವ ಕೆಎನ್ ರಾಜಣ್ಣರ ಭೇಟಿಗೆ ಡಿಸಿಎಂ ಡಿಕೆಶಿ ಯತ್ನಿಸಿರೋದು ತೀವ್ರ ಕುತೂಹಲ ಕೆರಳಿಸಿದೆ. ಮುಂದೆ ನಾಯಕತ್ವ ವಿಚಾರ ಯಾವ್ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕು. Krishna G V, political bureau, news eighteen.